ಈ ದೇಶದ ಸಂವಿಧಾನವನ್ನ ಮನೆಯಲ್ಲಿ ಇಟ್ಕೊಂಡಿರೋ ವರ್ಸ್ ಬಿಸಾಕೋ ಪೇಪರ್ ತರ ಯಾವನಾದ್ರೂ ಬಳಸಿದ್ರೆ ಅದು ಕಾಂಗ್ರೆಸ್ಸೇ. ನಾಚಿ ಕೆಟ್ಟವ್ರದ್ದು ಯಾರೇನು ಉತ್ತರ ಕೊಡೋದು ರೀ? ಬಹಳ ತೀರ್ಪುಗಳು ಅಮೆಂಡ್ಮೆಂಟ್ ಮಾಡಿವೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅಲ್ಲ, ಬಹಳ ಸುಪ್ರೀಂ ಕೋರ್ಟ್ ತೀರ್ಪನ್ನ ರಿವರ್ಸ್ ಮಾಡಕ್ ಅಮೆಂಡ್ಮೆಂಟ್ ಮಾಡಿದ್ದೀರಿ. ಒಬ್ಬ ಮಂತ್ರಿಗೆ ಜವಾಬ್ದಾರಿ ಬೇಡ. ಹೌಸ್ ಒಳಗಡೆ ಈ ತರ ಸ್ಟೇಟ್ಮೆಂಟ್ ಅನ್ನು ಮಾಡಿಬಿಟ್ಟು ತಲೆ ಮರೆಸ್ಕೊಂಡು ಓಡಾಡ್ತೀನಿ ನಾಲ್ಕು ನಾಲ್ಕು ದಿನ ಅಂತಂದ್ರೆ, is it a party, national party? Jai Bhim, Jai Samvidhan.
Jai Samvidhan,
ನನ್ನ ಸ್ಲೋಗನ್ನೇ ನಾನೇ, ನನ್ನ ಮನೇನೇ, ನನ್ನ ಮಕ್ಕಳೇ, ನನ್ನ ಮೊಮ್ಮಕ್ಕಳೇ, ನನ್ನ ಮರಿ ಮಕ್ಕಳೇ.
ಸ್ವಾರ್ಥ.
ಯಾರ ಹೆಸರಲ್ಲಿ? ಅಂಬೇಡ್ಕರ್ ಹೆಸರಲ್ಲಿ. ಯಾರ ಹೆಸರಲ್ಲಿ? ದಲಿತರ ಹೆಸರಲ್ಲಿ. ನಾಚಿ ಕೆಟ್ಟವ್ರದ್ದು ಯಾರೇನು ಉತ್ತರ ಕೊಡೋದು ರೀ? ಕಮ್ಯುನಿಟಿ ಹೆಸರಲ್ಲಿ ಬೆಳೆದು ಬಂದಿರೋರೆಲ್ಲ ಮೈಗೆ ಎಣ್ಣೆ ಹಾಕ್ಕೊಂಡು ಓಡಾಡ್ತಿರೋಂಥ ಬಂಡ್ರಾಗೋದಾಗ ಏನು ಮಾಡೋಣ?
ಬಟ್ ತಿರುಚಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವಾಗಲೂ ಹೇಳೋದೇ ಹಾಗೆ, ಇನ್ನೊಬ್ರು ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ. ಸಂವಿಧಾನ ಬದಲಾಗೇ ಇಲ್ಲ ಅಂತ ಯಾವನು ಹೇಳದವನು? ಬದಲಾಗಿದೆ, ಎಪ್ಪತ್ತು ಸರಿ ಆಗಿದೆಯಪ್ಪ. ಏನು ಅಮೆಂಡ್ಮೆಂಟು ಅನ್ನೋದು ಕ್ವಶನ್ ಅಷ್ಟೇ. ಅದರಲ್ಲಿ ಅಮೆಂಡ್ಮೆಂಟ್ ಆಗಿದೆ, ಓಕೆ. ಭಾಳ ತೀರ್ಪುಗಳು ಅಮೆಂಡ್ಮೆಂಟ್ ಮಾಡಿವೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಅಲ್ಲ, ಭಾಳ ಸುಪ್ರೀಂ ಕೋರ್ಟ್ ತೀರ್ಪನ್ನ ರಿವರ್ಸ್ ಮಾಡಕ್ಕೆ ಅಮೆಂಡ್ಮೆಂಟ್ ಮಾಡಿದ್ದೀರಿ ನೀವು ಶಾಬಾನುಕಿ ಅಂತ ಕೇಸಲ್ಲಿ. ನೀವು ರಿವರ್ಸ್ ಮಾಡಿರುವಂತಹ ಘಾತಕರು ನೀವು ನನ್ನ ಪ್ರಕಾರದಲ್ಲಿ. ಈ ದೇಶದ ಸಂವಿಧಾನವನ್ನು ಮನೆಯಲ್ಲಿ ಇಟ್ಕೊಂಡಿರೋ ವರ್ಸ್ ಬಿಸಾಕೋ ಪೇಪರ್ ಥರ ಯಾವನಾದರೂ ಬಳಸಿದ್ರೆ ಅದು ಕಾಂಗ್ರೆಸ್ಸೇ, ಅದು ಕಾಂಗ್ರೆಸ್ಸೇ. ತನಗೆ ಬೇಕಾದ ರೀತಿ ಅದನ್ನು ಒರೆಸ್ಕೊಂಡು ಬಳಸ್ಕೊಂಡಿದ್ದೀರಿ, ಒರೆಸಿದ ಮೇಲೆ ಬಿಸಾಕಿದ್ದೀರಿ ಟಾಯ್ಲೆಟ್ ಪೇಪರ್ ಥರ. ನೀವು ನೀವೇ ಬಳಸಿರೋದು ಅದನ್ನು, ನಿಮಗೆ ಬೇಕು ಬೇಕಾದಂಗೆ ಅಮೆಂಡ್ಮೆಂಟ್ ಮಾಡಿದ್ದೀರಿ. ಹಾಗಿದ್ದಾಗ ಆಗಬಾರ್ದು ಅಮೆಂಡ್ಮೆಂಟ್ ಅಂತ ಹೇಳಬಾರ್ದು.
ಬಟ್ ಮೂಲ ಉದ್ದೇಶಕ್ಕೆ ಹಾನಿ ಆಗಬಾರ್ದು.
ಯಾತಕ್ಕೋಸ್ಕರ ಅಮೆಂಡ್ಮೆಂಟ್ಗಳು ಅನ್ನೋ ಕ್ವಶನ್ ಬರಬೇಕು. ಎರಡನೇದು, ಯಾರಿಗ ಶಕ್ತಿ ಇದೆ ಇವತ್ತು ಅಮೆಂಡ್ಮೆಂಟ್ ಮಾಡೋಕ್ಕೆ ಹೇಳ್ರಪ್ಪ ಮಹಾಪುರುಷರ. ಬರೀ ತಿನ್ನೋದು ತಿನ್ನೋದು ತಿನ್ನೋದು, ಅಸಿಡಿಕ್ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕು ಆಗಲ್ಲ ಯಾವನಿಗೂ ಸರಿಯಾಗಿ. ಯಾರು ಯಾರು ಅಮೆಂಡ್ಮೆಂಟ್ ಮಾಡ್ತೀರಿ ಹೇಳಿ? ಎಲ್ಲಿದೆ ನಿಮ್ಮ ಹತ್ರ ನಂಬರ್ಸು ಪಾರ್ಲಿಮೆಂಟಲ್ಲಿ? ಅವತ್ತೇ ಬಡ್ಕೊಂಡಿದ್ದಿದ್ದು ಇದನ್ನೇ ನಾನು.
ಸದನದ ಒಳಗಿನ
ಸದನದ ಒಳಗಿನ ರಕ್ಷಣೆಯನ್ನ ಬಿಟ್ಟು ಕೊಡುವಂತಹ ಹಂತಕ್ಕೆ ತಲುಪದ್ರಲ್ಲ ಡಿ ಕೆ ಶಿವಕುಮಾರ್, ಲಕ್ಷ್ಮೀ ಹೆಬ್ಬಾಳ್ಕರ್, ಮುಂದೆ ಅನುಭವಿಸ್ತೀರಿ ಇಂಥ ಕಚಡ ಕೆಲಸದಿಂದ ನೀವುಗಳು ಅಂತ ಸದನದ ಸತ್ಸಂಪ್ರದಾಯಗಳಲ್ಲಿ ಅವತ್ತೇ ಹೇಳಿದ್ ನಾನು ಇದನ್ನು. ಒಬ್ಬ ಮಂತ್ರಿಗೆ ಜವಾಬ್ದಾರಿ ಬೇಡ. ಹೌಸ್ ಒಳಗಡೆ ಈ ಥರ ಸ್ಟೇಟ್ಮೆಂಟನ್ನು ಮಾಡಿಬಿಟ್ಟು ತಲೆ ಮರೆಸ್ಕೊಂಡು ಓಡಾಡ್ತೀನಿ ನಾಲ್ಕು ನಾಲ್ಕು ದಿನ ಅಂತಂದರೆ, is it a party, national party,
ಸಂವಿಧಾನ,
Nagarao party?
ನಾಚಿಕೆನೂ ಆಗಲ್ವಾ ನಿಮ್ಗಳಿಗೆ ಮಾನ ಮರ್ಯಾದೆ ಇರೋದಕ್ಕೆ? ಮೂರೊತ್ತು ಇದೇ ಕೆಲಸ, ಓಟ್ ಹಾಕಿಸ್ಕೋ, ದುಡ್ಡು ತಿನ್ನು, ಟ್ಯಾಕ್ಸ್ ಹಾಕು, ಜನನ್ ಸಾಯಿಸು, ಅವ್ರ ಹೆಸರಲ್ಲೇ ಮತ್ತೆ ದುಡ್ಡು ಮಾಡು. ಕೇಳಿದ್ರೆ ಸರ್ ದೇಶ ಉದ್ಧಾರ ಆಗೋಕ್ಕೆ ರೈಸ್ ಮಾಡ್ತಾ ಹೋಗು, ಅವ್ರ ದುಡ್ಡಲ್ಲೇ ಅವ್ರಿಗೆ, ಅವ್ರ ದುಡ್ಡಲ್ಲೇ ಅವ್ರಿಗೆ. ಹೈ, ಎಂಥ ಕಚಡಗಳು ಕಂತ್ರಿಗಳ ಜೊತೆ ಹುಟ್ಟಿ ಬ ಬದುಕಿ ಬಾಳ್ಬೇಕಾ ಸ್ಟೇಜ್ ತಂದು ಇಟ್ಬಿಟ್ಟಿದ್ದಾರೆ ನಮಗೆ. ಬೇರೆ ದೇಶಗಳನ್ನ ನೋಡ್ಬಿಟ್ಟಾಗ ಅಲ್ಲೊಂದು ಸಾವಿರ ಪ್ರಾಬ್ಲಮ್ ಇರ್ಬೋದು, ಬಟ್ ಬೇಸಿಕ್ ಜೀವನದ ಕ್ವಾಲಿಟಿಗಳು ಚೆನ್ನಾಗಿವೆ ಅಲ್ಲಿ. ನಿಮ್ಮ ಥರ ಕಚಡಗಳಲ್ಲ ಅಲ್ಲಿ. ಗೊತ್ತಿಲ್ಲ ನಮ್ಗೆ, ಯಾರೂ ದೂರು ಕೊಟ್ಟಿಲ್ಲ.
ಅವ್ರೇನು ಹೇಳಿದಾರೋ ನಂಗೆ ಗೊತ್ತಿಲ್ಲ.
ಪೋಸ್ಟ್ ಆಫೀಸಲ್ಲಿ ಹೆಡ್ ಪೋಸ್ಟ್ ಮಾಸ್ಟ್ರಾಗಿ ನಾನು ಕುತ್ಕೊಂಡಿದ್ದೀನಿ,
ಹ್ಞೂ,
ಅವರು ಪೋಸ್ಟ್ ತಂದು ಕೊಟ್ಟರು ಸೀಲ್ ಹೊಡೆದು ಕೊಡ್ತೀನಪ್ಪ ಅಷ್ಟೇ.
ಅಷ್ಟೇ ಡ್ಯೂಟಿ.
ಸರ್ ಬೇರೆಯವ್ರ ವಿಚಾರದಲ್ಲಿ ಅದು ಬೇರೆಪ್ಪ, ಅದು ಬೇರೆ.
ಹಾರು ಬರ್ತಾರೆ.
ರಾಹುಲ್ ಗಾಂಧಿಗೆ ಕ್ಯಾಕರ್ಸ್ ಉಗಿದ್ಬಿಟ್ಟು ಯಾವನಾರ ಒಬ್ಬ ನಾಳೆ ಏನೋ ಒಂದು ಹಾಕ್ಬಿಡ್ತಾನೆ ಅಂತ ಇಟ್ಕೊಳ್ಳೋಣಪ್ಪ. ಹಾಕ್ಬೇಕಾಗಿಲ್ಲ ಆ್ಯಕ್ಚುಲಿ, ಹಾಕ್ಬಿಟ್ಟ ಅಂತ ಇಟ್ಕೊಳ್ಳೋಣಪ್ಪ. ಏನು ಮಾಡ್ತೀರಪ್ಪ?
ಅವಾಗ ಸುಮೂಟ ಹಾಕೊಳ್ತಾರೆ,
ಹಾ ಗೊತ್ತಿಲ್ಲಪ್ಪ, ರಾಹುಲ್ ಗಾಂಧಿ ಕೇಸ್ ಕೊಟ್ಟಿಲ್ಲಪ್ಪ ಅಂತ ಯಾಕನ್ನಲ್ಲಪ್ಪ.
ಇಮ್ಮಿಡಿಯೇಟಾಗಿ ಸುಮೂಟ ಹಾಕ್ತಾರೆ, ಅವನು ಕರ್ಕೊಂಡು
ಅಲ್ಲಿರೋ ಆಸಕ್ತಿ.
ಆಗ ಆಗ ಯಾವ ಲೆವೆಲ್.
ಬರ್ತಾರೆ.
ಅದಕ್ಕೆ ಬಡ್ಕೊಂಡಿದ್ದಾಗ ನಾನು, is it worth? Phone ಟ್ಯಾಪಿಂಗ್ ನಡೆಯೋದು ನಡೆಯೋದು ಆರೋಪ ಬರೋದು ಯಾವಾಗಲೂ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಮೇಲೆ.
ಇರೋರ್ ಬಗ್ಗೆನೇ ಅನುಮಾನ ಅದು ಅವ್ರ ಕಡೆ.
ಅದು ಚೀಫ್ ಮಿನಿಸ್ಟ್ರೇ ಹಂಗಾರೆ ಹಂಗಾರೆ C M is the accused ಇದರಲ್ಲಿ.